ಸ್ನೇಹಿತರೆ, PM Vishwakarma ಯೋಜನೆಯ ಇ ವೋಚರ್ಸ್ ಮತ್ತು ತರಬೇತಿ ಕೇಂದ್ರದ ಬಗ್ಗೆ ಮಾಹಿತಿಯನ್ನು ನೀಡುತ್ತಾ, ನಿಮಗೆ ಈ ಮೆಸೇಜ್ ಬಂದಿದೆಯಾ? "Congratulations, you have successfully registered in PM Vishwakarma. You will be provided 6 days skill training. On day one of training, you will get ₹15,000 toolkit e-voucher. On training completion, you can avail loan up to ₹1 lakh at 5% interest." ಸ್ನೇಹಿತರೆ, ಈ ಒಂದು ವಿಡಿಯೋ, ಈ ಒಂದು ಮೆಸೇಜ್ ನಿಮಗೆ ಬಂದಿರುತ್ತಂತ ತಿಳ್ಕೊಂಡಿನಿ. ಸ್ನೇಹಿತರೆ, ಇವಾಗ ನಿಮ್ಮ ಸ್ಟೇಟಸ್, ಐಡಿ ಕಾರ್ಡ್, ಸರ್ಟಿಫಿಕೇಟ್ ಯಾವ ರೀತಿ ಡೌನ್ಲೋಡ್ ಮಾಡಬೇಕು, ಚೆಕ್ ಮಾಡಬೇಕು ಎಂದು ಸಂಪೂರ್ಣವಾಗಿ ಮಾಹಿತಿಯನ್ನು ನೀಡು. ಸ್ನೇಹಿತರೆ, ಮೊದಲನೆಯಾಗಿ PM Vishwakarma ವೆಬ್ಸೈಟ್ನಲ್ಲಿ ನಾವು ಲಾಗಿನ್ ಆದ ನಂತರ ಈ ತ್ರೀ ಲೈನ್ಸ್ ಡಾಟ್ ಮೇಲೆ ಕ್ಲಿಕ್ ಮಾಡಬೇಕು. ನೆಕ್ಸ್ಟ್ ಇಲ್ಲಿ CSC login ಅಂತ ಹೇಳಿ ಒಂದು ಆಪ್ಷನ್ ಬರುತ್ತೆ ಸ್ನೇಹಿತರೆ. ಆ ಲಾಗಿನ್ ಮೇಲೆ ನಾವು ಕ್ಲಿಕ್ ಮಾಡಬೇಕು. ನಾವು ಟ್ರೈನಿಂಗನ್ನು ಸ್ಲಾಟನ್ನು ಬುಕ್ ಮಾಡಬೇಕಂತ ಹೇಳಿದರೆ CSC login ಮೇಲೆ ನಾವು ಕ್ಲಿಕ್ ಮಾಡಬೇಕು. ಅಥವಾ ನಾವು ಇಲ್ಲಿ ನಮ್ಮ TPRTC login ಅಂತ ಇರುತ್ತೆ, ಅಲ್ಲಿ ಕ್ಲಿಕ್ ಮಾಡಬೇಕು. ನಿಮ್ಮ ಅರ್ಜಿಯ ಸ್ಥಿತಿಯನ್ನು ಚೆಕ್ ಮಾಡುವುದಕ್ಕೆ ಅಪ್ಲಿಕೆಂಟ್ ಬೆನಿಫಿಷರಿ ಲಾಗಿನ್ ಮೇಲೆ ಕ್ಲಿಕ್ ಮಾಡಬೇಕು. CSC login ಆಗಬೇಕಂದ್ರೆ CSC login ಮೇಲೆ ಕ್ಲಿಕ್ ಮಾಡಬೇಕು. ನೆಕ್ಸ್ಟ್ ಟ್ರೈನಿಂಗನ್ನು ಶೆಡ್ಯೂಲನ್ನು ಬುಕ್ ಮಾಡಬೇಕಂತ ಹೇಳಿದ್ರೆ TPRTC login ಮೇಲೆ ಕ್ಲಿಕ್ ಮಾಡಬೇಕು. ನೆಕ್ಸ್ಟ್ ನಾನಿವಾಗ ನಿಮಗೆ ನಿಮ್ಮ ಅರ್ಜಿಯ ಸ್ಥಿತಿ ಹೇಗೆ ಚೆಕ್ ಮಾಡುವುದು ಎಂದು ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಸ್ನೇಹಿತರೆ, ಮೊದಲನೆಯಾಗಿ ಬೆನಿಫಿಷರಿ ಮೇಲೆ ಕ್ಲಿಕ್ ಮಾಡಿದ ನಂತರ ಈ ಒಂದು ವಿಂಡೋ ಓಪನ್ ಆಗುತ್ತೆ. ಅಲ್ಲಿ ಬೆನಿಫಿಷರಿಯ ಮೊಬೈಲ್ ಸಂಖ್ಯೆ ಮತ್ತು ನೀಡಿರುವಂತಹ ಕ್ಯಾಪ್ಚಾವನ್ನು ನಾವು ಇಲ್ಲಿ ಟೈಪ್ ಮಾಡಿ ಕಂಟಿನ್ಯೂ ಬಟನ್ ಮೇಲೆ ನಾವು, ಲಾಗಿನ್ ಬಟನ್ ಮೇಲೆ ನಾವು ಕ್ಲಿಕ್ ಮಾಡಬೇಕು. ಬೆನಿಫಿಷರಿಯ ಮೊಬೈಲ್ ಸಂಖ್ಯೆ, ನೀಡಿರುವಂತಹ ಕ್ಯಾಪ್ಚಾವನ್ನು ನಾವು ಇಲ್ಲಿ ಸಬ್ಮಿಟ್ ಮಾಡಿದ ನಂತರ ಒಂದು OTP ಬರುತ್ತೆ ಸ್ನೇಹಿತರೆ. ಆ OTP ಇದರಲ್ಲಿ ನಾವು ಟೈಪ್ ಮಾಡಬೇಕು. ನೆಕ್ಸ್ಟ್ OTP submit ಮಾಡಿದ ನಂತರ ನಾವು ಕಂಟಿನ್ಯೂ ಬಟನ್ ಮೇಲೆ ಕ್ಲಿಕ್ ಮಾಡಿದರೆ ಈ ಥರ ಒಂದು ವಿಂಡೋ ಓಪನ್ ಆಗುತ್ತೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು ಸ್ನೇಹಿತರೆ, ಈ ಬೆನಿಫಿಷರಿ ಅರ್ಜಿಯು ಆಲ್ರೆಡಿ ಈ ವೋಚರ್ಸಿಗೆ ರೆಡಿ ಆಗಿದೆ, ಸ್ಕಿಲ್ ಟ್ರೈನಿಂಗು ರೆಡಿ ಆಗಿದೆ. ನೆಕ್ಸ್ಟ್ ಇವಾಗ ಟ್ರೈನಿಂಗ್ ಒಂದು ಬಾಕಿ ಇದೆ ಸ್ನೇಹಿತರೆ. Training next scheduled after completion ಆದಮೇಲೆ 15,000 rupees ವೋಚರ್ಸಿಂದು ಒಂದು ವೋಚರ್ ಕೊಡ್ತಾರೆ ಸ್ನೇಹಿತರ. ವೋಚರ್ಸ್ ಮುಖಾಂತರ ನೀವು ನಿಮ್ಮ ಟೂಲ್ ಕಿಟ್ಟನ್ನು ನೀವು ಪಡೆಯಬಹುದು. ನಿಮ್ಮ ಡೌನ್ಲೋಡ್ ಸರ್ಟಿಫಿಕೇಟನ್ನು ನೀವು ಡೌನ್ಲೋಡ್ ಮಾಡಬೇಕಂದ್ರೆ ಸ್ನೇಹಿತರೆ, ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡಿ. ನಿಮ್ಮ PM Vishwakarma ID card download ಮಾಡಬೇಕಂತ ಹೇಳಿದರೆ ಡೌನ್ಲೋಡ್ ಮೇಲೆ ನೀವು ಕ್ಲಿಕ್ ಮಾಡಿ. ನೀವು ನಿಮ್ಮ PM Vishwakarma certificate ಮತ್ತು PM Vishwakarma ID ಕಾರ್ಡನ್ನು ನೀವು ಡೌನ್ಲೋಡ್ ಮಾಡಬಹುದು ಸ್ನೇಹಿತರೆ. ನೋಡ್ತಾ ಇರಬೇಕು ಸ್ನೇಹಿತರೆ, ನೀವು ಇಲ್ಲಿ ಅಪ್ಲಿಕೆಂಟ್ ಡೀಟೇಲ್ಸ್ ಎಲ್ಲ ಕಾಣ್ತಾ ಇದೆ. Next training schedules, skill training application is already received and successfully register ಅಂತ ಹೇಳಿ ಬರ್ತಾ ಇದೆ. ಟೂಲ್ ಕಿಟ್ಟು ಸಹ ಇಲ್ಲಿ ಬರ್ತಾ ಇದೆ. ನೆಕ್ಸ್ಟ್ ನೀವು ಟೂಲ್ ಕಿಟ್ಟಿಗೆ ನೀವು ಕ್ಲಿಕ್ ಮಾಡಿದರೆ ಈ ರೀತಿ ಒಂದು ವಿಂಡೋ ಓಪನ್ ಆಗುತ್ತೆ. ಮತ್ತು ಇದಕ್ಕೆ ನೀವು ಸಬ್ಮಿಟ್ ಅಂತ ಕೊಟ್ಟರೆ ಸ್ನೇಹಿತರೆ, ಅದು ಸಬ್ಮಿಟ್ ಆಗುತ್ತೆ. ಅಕಸ್ಮಾತ್ ನೀವು ಟೂಲ್ ಕಿಟ್ಟಿಗೆ ನೀವು ಸೇವ್ ಮಾಡಿಲ್ಲ ಅಂತ ಹೇಳಿದರೆ ಸ್ನೇಹಿತರೆ, ಟೂಲ್ ಕಿಟ್ ನೀವು ನಿಮ್ಮ ಲಾಗಿನ್ ಐಡಿಯಲ್ಲಿ ಸೇವ್ ಮಾಡಿಲ್ಲ ಅಂತ ಹೇಳಿದರೆ ನೀವು ಸೇವ್ ಮಾಡಿ ಅಂತ ಹೇಳಿ ಬರುತ್ತೆ.
ನೆಕ್ಸ್ಟ್ ನಾವು ಸೆಲೆಕ್ಟ್ ಎ ಸೆಟ್ ಅಥವಾ ಸೆಟ್ ಬಿ, ಯಾವುದಾದ್ರೂ ಎರಡು ಸೆಟ್ಗಳಲ್ಲಿ ನಿಮಗೆ ಯಾವುದಾದ್ರೂ ಇಷ್ಟವಾದದ್ದಲ್ಲಿ ಆ ಟೂಲ್ ಕಿಟ್ಟನ್ನು ನೀವು ಸೆಲೆಕ್ಟ್ ಮಾಡಿ ಸಬ್ಮಿಟ್ ಕೊಡಿ, ಸೇವ್ ಕೊಡಿ. ನೆಕ್ಸ್ಟ್ ಈ ರೀತಿ ಮೆಸೇಜ್ ಬಂದ ನಂತರ ನೀವು ಬ್ಯಾಕ್ ಹೋಗಿ ಅಥವಾ ರೀಸೆಟಿಗೆ ಹೋಗಿ, ಏನಾದರೂ ತೊಂದರೆ, ನೀವು ಸೆಟ್ ಎ ಬೇಡ ಸೆಟ್ ಬಿ ಬೇಕು ಅಂತ ಹೇಳಿದರೆ ನೀವು ರೀಸೆಟ್ ಮಾಡ್ಬೋದು. ನೆಕ್ಸ್ಟ್ ಬ್ಯಾಕ್ ಹೋದರೆ ಈ ರೀತಿ ಬರುತ್ತೆ ಸ್ನೇಹಿತರೆ. ನೆಕ್ಸ್ಟ್ ನಿಮ್ಮ ಅಪ್ಲಿಕೇಶನ್ ಸ್ಟೇಟಸನ್ನು ನೀವು ಸ್ಥಿತಿಯನ್ನು ತಿಳಿದುಕೊಂಡ ಮೇಲೆ ನಿಮ್ಮ ಅರ್ಜಿಯು ಗ್ರಾಮ ಪಂಚಾಯತ್ನಲ್ಲಿ ಪೆಂಡಿಂಗ್ ಇದೆ, ರಿವ್ಯೂ ಇನ್ ಅಂಡರ್ ಗ್ರಾಮ ಪಂಚಾಯತ್ ಅಂತ ಹೇಳಿ ಬಂದಿದ್ದರೆ ಸ್ನೇಹಿತರೆ, ನೀವು ಮೊದಲನೆಯಾಗಿ ನಿಮ್ಮ ಹತ್ತಿರದ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಹತ್ರ ನೀವು ಹೋಗಬೇಕು. ಅಲ್ಲಿಗೆ ಹೋಗಿ ನಿಮ್ಮ ID, ನಿಮ್ಮ ಅಪ್ಲಿಕೇಶನನ್ನು ನೀವು ಅಲ್ಲಿಂದ ಮೂವ್ ಮಾಡಿಸ್ಬೇಕು, ಅಪ್ರೂವಲ್ ಮಾಡಿಸ್ಬೇಕು. ಅಲ್ಲಿಂದ ಅಪ್ರೂವಲ್ ಆದ ನಂತರ ನೆಕ್ಸ್ಟ್ ಅದು DC ಆಫೀಸಿಗೆ, ಡಿಸ್ಟಿಕ್ಕಿಗೆ ಹೋಗುತ್ತೆ ಸ್ನೇಹಿತರೆ. ಡಿಸ್ಟಿಕ್ಕಿಂದನೂ ಸೆಲೆಕ್ಟ್ ಆದ ನಂತರ ನೆಕ್ಸ್ಟ್ ನಿಮಗೆ ಅಲ್ಲಿಂದ ಅಪ್ರೂವ್ಡ್ ಅಂತ ಬಂದ ನಂತರ ನಿಮ್ಮ ಸರ್ಟಿಫಿಕೇಟ್ ಮತ್ತು ID card download ಮಾಡ್ಬೋದು. ಕೆಲವೊಬ್ಬರದ್ದು ಬೆನಿಫಿಷರಿದು ಸ್ನೇಹಿತರೆ ಇನ್ನೂ ಅವ್ರದ್ದು ಪೆಂಡಿಂಗ್ ಇದೆ, ಗ್ರಾಮ ಪಂಚಾಯತ್ನಲ್ಲಿ ರಿವ್ಯೂ ಅಂತ ಬಂದರೆ ಅವರ ID card ಮತ್ತು ಸರ್ಟಿಫಿಕೇಟ್ ಡೌನ್ಲೋಡ್ ಮಾಡುವುದಕ್ಕೆ ಸಾಧ್ಯ ಇಲ್ಲ. ಏಕಂತ ಹೇಳಿದರೆ ಅವರ ಅರ್ಜಿ ಇನ್ನೂ ಗ್ರಾಮ ಪಂಚಾಯತ್ ಲೆವೆಲ್ನಲ್ಲಿ ಅಪ್ರೂವ್ ಆಗಿಲ್ಲ. ಅಲ್ಲಿಂದ ಅಪ್ರೂವ್ ಆದ ನಂತರ ನೆಕ್ಸ್ಟ್ DC ಆಫೀಸಿಂದ ಅಪ್ರೂವ್ ಆದ ನಂತರ MSME ಇಲಾಖೆಯಿಂದ ಅಪ್ರೂವಲ್ ಆದ ನಂತರ ನಿಮ್ಮ ಸರ್ಟಿಫಿಕೇಟ್ ಮತ್ತು ID card download ಮಾಡ್ಕೋಬಹುದು ಮತ್ತು ನಿಮಗೆ ಯಾವ ಟೂಲ್ ಕಿಟ್ ಬೇಕು ಆ ಟೂಲ್ ಕಿಟ್ಟನ್ನು ನೀವು ಸೆಲೆಕ್ಟ್ ಮಾಡ್ಬೋದು. ಸ್ನೇಹಿತರೆ, ಟೈಲರಿಂಗಿಗೆ ಕೇವಲ 2 ಸೆಟ್ಗಳನ್ನು ನೀಡಿದ್ದಾರೆ. ಬಟ್ ಮೇಷನಿಗೆ, ಮೇಸ್ತ್ರಿ ಕೆಲಸ ಯಾರು ಮಾಡ್ತಾ ಇದ್ದಾರೆ ಅಂತಹ ಬೆನಿಫಿಷರೀಸ್ಗಳಿಗೆ 4ರಿಂದ 5 ಸೆಟ್ ನೀಡಲಾಗಿದೆ ಸ್ನೇಹಿತರೆ. ಆ 4 ಮತ್ತು 4ರಿಂದ 5ನೇ ಸೆಟ್ ಭಾಳ ಒಳ್ಳೆ ಇದೆ, ಮೆಟೀರಿಯಲ್ಸ್ ಎಲ್ಲ ಭಾಳ ಚೆನ್ನಾಗಿದೆ ಸ್ನೇಹಿತರೆ. Set A, set B, set C, set D ಮತ್ತು ಸೆಟ್ ಇ ಸಹ ಅದರಲ್ಲಿ ಇದೆ. ಮೇಸ್ತ್ರಿ ಬೆನಿಫಿಷರೀಸ್ ಯಾರ್ಯಾರಿದ್ದಾರೆ ಅವರು ಯಾವ ಸೆಟ್ ಚೆನ್ನಾಗಿದೆ ಅದನ್ನು ನೀವು ಸೆಲೆಕ್ಟ್ ಮಾಡ್ಬೋದು, ಸೇವ್ ಮಾಡ್ಬೋದು. ಅದೇ ಥರ ಸ್ನೇಹಿತರೆ, ಕಾರ್ಪೆಂಟ್ರ್ ಸೆಟ್ಟು ಕೂಡ, ಟೂಲ್ ಕಿಟ್ಟು ಸಹ ಬಹಳ ಚೆನ್ನಾಗಿದೆ ಸ್ನೇಹಿತರೆ. ಕಾರ್ಪೆಂಟರ್ ಟೂಲ್ ಕಿಟ್ ಅವರಿಗೂ ಸಹ ಭಾಳ ಒಳ್ಳೆ ಮೆಟೀರಿಯಲ್ಸ್ ಇದ್ದಾವೆ ಸ್ನೇಹಿತರೆ. ಅವರು ಕೂಡ ಇದೇ ರೀತಿ ಲಾಗಿನ್ ಆಗಿ ಇದೇ ರೀತಿ ಅವರ ಇಂಡಿವಿಜುವಲ್ ಬೆನಿಫಿಷರಿ ಆಲ್ರೆಡಿ ರಿಜಿಸ್ಟರ್ ಮೇಲೆ ನೀವು ಕ್ಲಿಕ್ ಮಾಡಿ, ಅದೇ ಥರ ನೀವು ಲಾಗಿನ್ ಆದ ನಂತರ ನಿಮ್ಮ ಅಪ್ರೂವಲ್ ಆದ ನಂತರ, ನಿಮ್ಮ ಅಪ್ಲಿಕೇಶನ್ ಅಪ್ರೂವಲ್ ಆದ ನಂತರ ನೀವು ಇದೇ ತರಹ ನಿಮ್ಮ ಸರ್ಟಿಫಿಕೇಟ್ ಮತ್ತು ನಿಮ್ಮ ID card ಮತ್ತು ಟ್ರೈನಿಂಗನ್ನು ನೀವು ಬುಕ್ ಮಾಡಬೇಕಂದ್ರೆ ಸ್ನೇಹಿತರೆ, ನಾನು ಮೊದಲನೇ ಒಂದು ಈ ನಮ್ಮ ಚಾನಲ್ನಲ್ಲಿ ಒಂದು ವಿಡಿಯೋ ಹಾಕಿದ್ದೀನಿ, ಯಾವ ರೀತಿ CSC ಸೆಂಟರ್ನಲ್ಲಿ ಟ್ರೈನಿಂಗನ್ನು ಸ್ಲಾಟನ್ನು ನಾವು ಬುಕ್ ಮಾಡಬೇಕು ಎಂದು ನಾನು ಸಂಪೂರ್ಣವಾಗಿ ಮಾಹಿತಿಯನ್ನು ನೀಡಿದ್ದೇನೆ ಸ್ನೇಹಿತರೆ. ಆ ಒಂದು ವಿಡಿಯೋ ನೋಡಿ ನೀವು CSC ಸೆಂಟ್ರಿಗೆ ಹೋಗಿ ನಿಮ್ಮ ಟ್ರೈನಿಂಗ್ ಸ್ಲಾಟನ್ನು ಬುಕ್ ಮಾಡಿಸಬಹುದು. ಮತ್ತು ಅದೇ ಥರ ಸ್ನೇಹಿತರೆ, ಏನಾದರೂ ನಿಮಗೆ ಪ್ರಾಬ್ಲಮ್ಸ್ ಇದ್ದರೆ ನನಗೆ ಮೆಸೇಜ್ ಮುಖಾಂತರ ಕೇಳಿ, ನಾನು ಆದಷ್ಟು ಅದಕ್ಕೆ ಉತ್ತರ ಕೊಡೋಕ್ಕೆ ಟ್ರೈ ಮಾಡ್ತೀನಿ ಸ್ನೇಹಿತರೆ. ನೆಕ್ಸ್ಟ್, ನಮ್ಮ ಇನ್ನು ಚಾನಲಿಗೆ ಯಾರು ನೀವು ಸಬ್ಸ್ಕ್ರೈಬರ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ನಮ್ಮ ಚಾನಲನ್ನು ಲೈಕ್ ಕೊಡುವ ಮೂಲಕ ನಮ್ಮ ಚಾನಲಿಗೆ ಸಪೋರ್ಟ್ ಮಾಡಿ, ಹಾಗೆ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಏಕೆಂದರೆ ಹೊಸ ಹೊಸ ನೋಟಿಫಿಕೇಷನ್, ಲೇಬರ್ ಕಾರ್ಡ್ ಆಗಲಿ, PM Vishwakarma ಆಗಲಿ, ಗೃಹಲಕ್ಷ್ಮಿ ಆಗಲಿ, ನೆಕ್ಸ್ಟ್ ರೇಷನ್ ಕಾರ್ಡ್ ಆಗಲಿ, ಇನ್ನೊಂದು ಹೊಸ ಹೊಸ ಗೌರ್ಮೆಂಟ್ಸ್ ಅಪ್ಡೇಟ್ಸ್, ಜಾಬ್ಸ್ ರಿಲೇಟೆಡ್ ಆಗಲಿ ಮೊದಲು ನಿಮಗೆ ತಲುಪಲಿ ಅಂಥೇಳಿ ಸ್ನೇಹಿತರೆ. ಅದೇ ಥರ ಇನ್ನೊಬ್ಬರ ಅಪ್ಲಿಕೆಂಟ್ ಅವ್ರದ್ದು ಅರ್ಜಿ ಸ್ಥಿತಿಯನ್ನು ಚೆಕ್ ಮಾಡೋಣ ಬನ್ನಿ ನೋಡೋಣ. ಅದೇ ರೀತಿ ಇನ್ನೊಂದು ಅಪ್ಲಿಕೆಂಟನ್ನು ನಾನು ಚೆಕ್ ಮಾಡುವಾಗ ಫಸ್ಟ್ ನಾನು PM Vishwakarma ಯೋಜನೆ ವೆಬ್ಸೈಟಿಗೆ ಭೇಟಿ ನೀಡ್ತೀನಿ. ಭೇಟಿ ನೀಡಿದ ನಂತರ ಲಾಗಿನ್ ಆಪ್ಷನ್ ಮೇಲೆ ನಾನು ಕ್ಲಿಕ್ ಮಾಡ್ತೀನಿ. ಲಾಗಿನ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ ನಂತರ ಅಲ್ಲಿ applicant already register, beneficiary already register ಅಂತ ಹೇಳಿ ಒಂದು ಆಪ್ಷನ್ ಬರುತ್ತೆ ಸ್ನೇಹಿತರೆ. ಆ ಆಪ್ಷನ್ ಮೇಲೆ ನಾವು ಕ್ಲಿಕ್ ಮಾಡಬೇಕು. ನೆಕ್ಸ್ಟ್ ಸೇಮ್ ಪ್ರೊಸೆಸ್, ಅಪ್ಲಿಕೆಂಟ್ ಬೆನಿಫಿಷರಿಯ ಮೊಬೈಲ್ ಸಂಖ್ಯೆ ಹಾಕಬೇಕು. ನೀವು PM Vishwakarma ಯೋಜನೆ ಅಡಿಯಲ್ಲಿ ಯಾವ ಮೊಬೈಲ್ ಸಂಖ್ಯೆಯನ್ನು ಕೊಟ್ಟಿದ್ದೀರಾ ಅದೇ ಮೊಬೈಲ್ ಸಂಖ್ಯೆಯನ್ನು ನೀವು ಹಾಕಿ ಅಲ್ಲಿ ಕ್ಯಾಪ್ಚಾ ಹಾಕಿ ಲಾಗಿನ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ತದನಂತರ ನಿಮಗೆ ಆ ರಿಜಿಸ್ಟರ್ ಮಾಡಿರುವಂತಹ ಮೊಬೈಲ್ ಸಂಖ್ಯೆಗೆ ಒಂದು OTP ಬರುತ್ತೆ. ಆ OTPಯನ್ನು ನೀವು ಇಲ್ಲಿ ಟೈಪ್ ಮಾಡಿ ಕಂಟಿನ್ಯೂ ಬಟನ್ ಮೇಲೆ ನೀವು ಕ್ಲಿಕ್ ಮಾಡಬೇಕು. ಸ್ನೇಹಿತರೆ, ನಿಮ್ಮಲ್ಲಿ ಮನವಿ, ಈ ಒಂದು ವಿಡಿಯೋಗೆ ದಯವಿಟ್ಟು ಒಂದೇ ಒಂದು ಲೈಕ್ ಮಾಡಿ. ನೆಕ್ಸ್ಟ್ ಸ್ನೇಹಿತರೆ, OTP ಬಂದ ನಂತರ ನಾವು OTPಯನ್ನು ಸಬ್ಮಿಟ್ ಮಾಡಿದ ನಂತರ ಲಾಗಿನ್ ಬಟನ್ ಮೇಲೆ ನಾವು ಕ್ಲಿಕ್ ಮಾಡಬೇಕು. ಬರುತ್ತೆ, OTP ಬಂತು ಸ್ನೇಹಿತರೆ. ಈಗ OTPಯನ್ನು ನಾವಿಲ್ಲಿ ಟೈಪ್ ಮಾಡಬೇಕು. OTP ಹಾಕಿದ ನಂತರ ಕಂಟಿನ್ಯೂ ಬಟನ್ ಮೇಲೆ ನಾವು ಇಲ್ಲಿ ಕ್ಲಿಕ್ ಮಾಡಬೇಕು. ಈ ಬೆನಿಫಿಷಿಯರ ಅರ್ಜಿ ಸ್ಥಿತಿ ಹೇಗಿದೆ ಎಂದು ನೋಡೋಣ. OTP ಬಂತು. ನೆಕ್ಸ್ಟ್, ಸಾರಿ ಸ್ನೇಹಿತರೆ, ವೇಟ್ ಮಾಡಿ ವೇಟ್ ಮಾಡಿ ವೇಟ್ ಮಾಡಿ, ಬಂತು. ಓಕೆ, ಹಾಂ, ನೆಕ್ಸ್ಟ್ ಕಂಟಿನ್ಯೂ ಬಟನ್ ಮೇಲೆ ಕ್ಲಿಕ್ ಮಾಡಿದ ನಂತರ ಈ ರೀತಿ ಒಂದು ವಿಂಡೋ ಓಪನ್ ಆಗುತ್ತೆ. ಯಾವ ಬೆನಿಫಿಷರಿಯ ಅರ್ಜಿ ಇನ್ನು ಗ್ರಾಮ ಪಂಚಾಯತ್ನಲ್ಲಿ ಪೆಂಡಿಂಗ್ ಇದೆ ಅವರ ಅರ್ಜಿಯ ಸ್ಥಿತಿ ಹೀಗೆ ತೋರಿಸುತ್ತದೆ ಸ್ನೇಹಿತರೆ. ನೋಡ್ತಿರಬಹುದು, ಈ ಒಂದು ವಿಂಡೋಲ್ಲಿ ಕಾಣ್ತಾ ಇದೆ ನಿಮಗೆ ರಿವ್ಯೂ ಪೆಂಡಿಂಗ್ ಅಟ್ ಗ್ರಾಮ ಪಂಚಾಯತ್. ಈ ಒಂದು ಬೆನಿಫಿಷಿಯರ ಅರ್ಜಿಯ ಸ್ಥಿತಿ ಸ್ನೇಹಿತರೆ ಇನ್ನು ಗ್ರಾಮ ಪಂಚಾಯತಿಯಲ್ಲಿ ಅಪ್ರೂವಲ್ಲೇ ಮಾಡಿಲ್ಲ.
ಸ್ನೇಹಿತರೆ, ಇವಾಗ ಕೆಲವೊಂದು ಗ್ರಾಮ ಪಂಚಾಯತ್ಗಳಲ್ಲಿ ಅಧ್ಯಕ್ಷರು ಅವರ ಯೂಸರ್ ಐಡಿ ಮತ್ತು ಪಾಸ್ವರ್ಡ್ ಕಳೆದಿರ್ತಾರೆ. ಅವರಿಗೆ ನೆನಪಿರಲ್ಲ. ರಿಜಿಸ್ಟರ್ ಮಾಡುವಾಗ ಅವರಿಗೆ ಯೂಸರ್ ಐಡಿ ಪಾಸ್ವರ್ಡ್ ಏನು ಕೊಟ್ಟಿದ್ರು, ಬರೆದು ಕೊಟ್ಟಿದ್ರು ಅಥವಾ ಫೋನ್ ಮುಖಾಂತರ ಒಂದು ಫೋಟೋ ಮುಖಾಂತರ ಕೊಟ್ಟಿದ್ರು ಗೊತ್ತಿಲ್ಲ. ಬಹಳ ಗ್ರಾಮ ಪಂಚಾಯತ್ಗಳಲ್ಲಿ ಯೂಸರ್ ಐಡಿ ಮತ್ತು ಪಾಸ್ವರ್ಡನ್ನು ಕಳೆದಿದ್ದಾರೆ ಸ್ನೇಹಿತರೆ. ಅಂಥವ್ರಿಗೆ ಸಾಮಾನ್ಯವಾಗಿ ಈ ರೀತಿ ಎರರ್ ಬರ್ತಾ ಇದೆ. ಕೆಲವೊಂದು ಗ್ರಾಮ ಪಂಚಾಯತ್ ಅಧ್ಯಕ್ಷರು ಅವರ ಐಡಿ ಕಳೆದುಕೊಂಡಿದ್ದಾರೆ ಸ್ನೇಹಿತರೆ. ಅಂತಹ ಗ್ರಾಮಸ್ಥರಿಗೆ ಸ್ವಲ್ಪ ಬೆನಿಫಿಷರೀಸ್ಗಳಿಗೆ ತೊಂದರೆಯನ್ನು ಆಗ್ತಾ ಇದೆ ಸ್ನೇಹಿತರೆ. ಕಳೆದುಕೊಂಡಿರುವಂತಹ ಯೂಸರ್ ಐಡಿ ಪಾಸ್ವರ್ಡ್ ಹೇಗೆ ಪಡೆದುಕೊಳ್ಳುವುದು ಎಂದು ನಾನು ನಿಮಗೆ ಆ ಒಂದು ವಿಡಿಯೋ ಹಾಕ್ತಾ ಇದ್ದೀನಿ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದಲ್ಲಿ. ಇನ್ನು ಯಾರು ಸಬ್ಸ್ಕ್ರೈಬರ್ ಆಗಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ ಮತ್ತು ಲೈಕನ್ನು ಕೊಡಿ. Thanks for watching our videos.